ಹಲೋ ಎವ್ರಿವನ್, ತಾವೆಲ್ಲ ಹೇಗಿದ್ದೀರಿ? 4 ಪರೀಕ್ಷೆಗಳನ್ನು ಮುಗಿಸಿ ವೆರಿ ವೆರಿ ಇಂಪಾರ್ಟೆಂಟ್ ಪರೀಕ್ಷೆ ಆಗಿರ್ತಕ್ಕಂತಹ ವಿಜ್ಞಾನ ಪರೀಕ್ಷೆಯನ್ನು ಬರುವ ಬುಧವಾರ ಅಂದರೆ 2/4/2025ರಂದು ಅತಿ ಹರ್ಷದಿಂದ ಎದುರಿಸಲು ಸಿದ್ಧರಾಗಿದ್ದೀರಿ ಅಂತ ಅನ್ಕೋತೀನಿ. ಸೊ ಆ ಒಂದು ವಿಜ್ಞಾನ ವಾರ್ಷಿಕ ಪರೀಕ್ಷೆಯ ತಯಾರಿಗಾಗಿಯೇ ಇವತ್ತು ನಾನು ಸಾಯಂಕಾಲ ಅಂದರೆ 30/3/2025 ಸಾಯಂಕಾಲ 5:30 ಲೈವ್ ಸ್ಟ್ರೀಮನ್ನು ಮಾಡುವವನಿದ್ದೆ. ಆದರೆ ನೆಟ್ವರ್ಕ್ನ ಸಮಸ್ಯೆಯಿಂದಾಗಿ ಆ ಒಂದು ಲೈವ್ ವಿಡಿಯೋ ಕ್ಲಾಸನ್ನು ಮಾಡಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಸೊ ಆ ಒಂದು ವಿಷಯವನ್ನೇ ನಾನು ಈ ವಿಡಿಯೋದ ಮೂಲಕ ತಮ್ಮ ಮುಂದೆ ತರಲಿಕ್ಕೆ ಇಚ್ಛೆಪಡ್ತಿದ್ದೀನಿ. ಸೊ ಹಾಗಾದರೆ ವಿಡಿಯೋವನ್ನು ಆರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾರ್ಯಾರು ನಮ್ಮ ಚಾನಲನ್ನು ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡೋಣ. ಸೊ ಮುದ್ದು ಮಕ್ಕಳೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾನು ಬರುವ 2/4/2025ರಂದು ನಡೀತಕ್ಕಂತಹ ವಿಜ್ಞಾನ ವಾರ್ಷಿಕ ಪರೀಕ್ಷೆಯ ತಯಾರಿಗಾಗಿ ವಿಜ್ಞಾನ ಭಾಗ 1ರಲ್ಲಿ ಏನು ಪಾಠಗಳಿವೆ, ಆ ಪಾಠಗಳಲ್ಲಿ ಯಾವ ಯಾವ ಪರಿಕಲ್ಪನೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ ಮತ್ತು ಯಾವ್ಯಾವ ಪ್ರಶ್ನೆಗಳು ಬರಬಹುದು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆಯ ಮೂಲಕ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಹೋಗ್ತೀನಿ. ಸೊ ಹಾಗಾದರೆ ಮೊದಲನೇ ಪಾಠ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ಅತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಅಂಶಗಳು ಯಾವುವು ಅಂತಂದರೆ ರಾಸಾಯನಿಕ ಕ್ರಿಯೆಗಳ ವಿಧಗಳು. ಸೊ ಇವುಗಳಲ್ಲಿ ಈ ರಾಸಾಯನಿಕ ಕ್ರಿಯೆಯ ವಿಧಗಳಲ್ಲಿ ಸಂಯೋಗ ಕ್ರಿಯೆ, ವಿಭಜನ ಕ್ರಿಯೆ, ಸ್ಥಾನಪಲಟ ಕ್ರಿಯೆ, ದ್ವಿಸ್ಥಾನಪಲಟ ಕ್ರಿಯೆ, ಉಷ್ಣ ವಿಭಜನ ಕ್ರಿಯೆ, ವಿದ್ಯುತ್ ಶಕ್ತಿಯಿಂದ ವಿಭಜನ ಕ್ರಿಯೆ, ಸೌರಶಕ್ತಿಯಿಂದ ವಿಭಜನ ಕ್ರಿಯೆ, ಅಂತರುಷ್ಣಕ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ, ಉತ್ಕರ್ಷಣ ಕ್ರಿಯೆ, ಅಪಕರ್ಷಣ ಕ್ರಿಯೆ, ರೆಡಾಕ್ಸ್ ಕ್ರಿಯೆ. ಸೊ ಈ ಎಲ್ಲ ವಿಧದ ರಾಸಾಯನಿಕ ಕ್ರಿಯೆಯ ವಿಧಗಳನ್ನು ಈ ಒಂದನೇ ಪಾಠ ಒಳಗೊಂಡಿದ್ದು, ಇದಕ್ಕೆ ಸಂಬಂಧಿಸಿದಂತೆ 1 ಅಂಕ ಅಥವಾ 2 ಅಂಕಗಳಲ್ಲಿ 100% ಆಗಿ ಒಂದು ಅಂಕ ಬಂದೇ ಬರುತ್ತೆ. ಬಹು ಆಯ್ಕೆಯ ಪ್ರಶ್ನೆಯಲ್ಲಿ 1 ಮಾರ್ಕ್ಸ್ ಬರುತ್ತೆ ಮತ್ತು 2 ಮಾರ್ಕ್ಸ್ ಕ್ವಶನ್ನಲ್ಲಿಯೂ ಸಹ ಈ ಪಾಠದಿಂದ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಹಾಗಾದರೆ ಆ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ರಾಸಾಯನಿಕ ಕ್ರಿಯೆಗಳ ವಿಧಗಳಿಗೆ ಸಂಬಂಧಪಟ್ಟಂತೆ ಇವೇನು ರಾಸಾಯನಿಕ ಕ್ರಿಯೆಗಳ ವಿಧಗಳದಾವ, ಇವುಗಳಲ್ಲಿಯೇ ಒಂದು ಸಮೀಕರಣವನ್ನು ನೀಡಿ ಆ ಸಮೀಕರಣವು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಲಾಗ್ತದೆ. ಇನ್ನು ಪ್ರಕ್ಷೇಪಣ ಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದ್ದು, ಸಮೀಕರಣಗಳನ್ನು ನೀಡಿ ಆ ಸಮೀಕರಣದಲ್ಲಿ ಅಪಕರ್ಷಣಗೊಂಡ ಮತ್ತು ಉತ್ಕರ್ಷಣಗೊಂಡ ಪ್ರತಿವರ್ತಕಗಳು ಯಾವುವು ಅನ್ನುವಂತಹ ಪ್ರಶ್ನೆಯನ್ನು ಕೇಳುವಂತಹ ಸಂಭವನೀಯತೆ ಇರುತ್ತದೆ. ಆದ್ದರಿಂದ ಮಕ್ಕಳು, ಈ ರಾಸಾಯನಿಕ ಕ್ರಿಯೆಯ ವಿಧಗಳೇನಿವೆ, ಈ ಎಲ್ಲ ರಾಸಾಯನಿಕ ಕ್ರಿಯೆಯ ವಿಧಗಳ ಅರ್ಥ, ಅದರ ಸಮೀಕರಣಗಳು, ಇವೆಲ್ಲವುಗಳನ್ನು ಚೆನ್ನಾಗಿ ತಯಾರಿ ಮಾಡಿಕೊಳ್ಬೇಕು. ಇನ್ನು ಮುಂದುವರೆದಂತೆ ಇದೇ ಪಾಠದಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ತೀರ್ಮಾನಿಸಲು ಸಹಾಯಕಾರಿಯಾಗತಕ್ಕಂತಹ ಅಂಶಗಳಿವೆ. ಆ ಅಂಶಗಳ ಬಗ್ಗೆ ತಾವು ಗಮನ ಹರಿಸಬೇಕು. ಇದು ಸಹ ಪರೀಕ್ಷೆಯಲ್ಲಿ 1 ಅಂಕದ ಪ್ರಶ್ನೆ ಬರ್ತದೆ, 1 ಮಾರ್ಕ್ಸ್ ಕ್ವಶನ್. ಇನ್ನು ನೆಕ್ಸ್ಟ್ ಬರ್ತದ ಇದೇ ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, 100% ಕೇಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹ ಕ್ವಶನ್ ಯಾವುದು ಅಂತಂದರೆ ಕಮಟುವಿಕೆಗೆ ಸಂಬಂಧಪಟ್ಟಂತೆ ಇರತಕ್ಕಂತಹ ಪ್ರಶ್ನೆ. ಕಮಟುವಿಕೆಗೆ ಸಂಬಂಧಪಟ್ಟಂತೆ ಇರತಕ್ಕಂಥ ಪ್ರಶ್ನೆಯಲ್ಲಿ ಕಮಟುವಿಕೆ ಎಂದರೇನು ಅಂತ ಪ್ರಶ್ನೆ ಕೇಳ್ತಾರೆ. ಆಮೇಲೆ ಕಮಟುವಿಕೆಯನ್ನು ತಡೆಗಟ್ಟಲಿಕ್ಕೆ ಇರತಕ್ಕಂತಹ ಕ್ರಮಗಳ ಬಗ್ಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಇನ್ನು ಅದೇ ರೀತಿಯಾಗಿ ಕಮಟುವಿಕೆ ಬಗ್ಗೆ ಆದರೂ ಕೇಳ್ಬೋದು, ಅಥವಾ ಸಂಸ್ಕರಣ ಅಥವಾ ನಶಿಸುವಿಕೆ ಬಗ್ಗೆ ಆದರೂ ಕೇಳ್ಬೋದು. ಸಂಸ್ಕರಣ ಎಂದರೇನು ಅಂತ ಪ್ರಶ್ನೆ ಕೇಳ್ತಾರೆ, ತಡೆಗಟ್ಟಲಿಕ್ಕೆ ಇರತಕ್ಕಂತಹ ಕ್ರಮಗಳ ಬಗ್ಗೆ ಕೇಳ್ತಾರೆ. ಇನ್ನು ಮುಂದುವರಿದಂತೆ ಇದೇ ಪಾಠದಲ್ಲಿ ಅತಿ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಇನ್ನೊಂದು ಪರಿಕಲ್ಪನೆ ಯಾವುದಪ್ಪ ಅಂತಂದರೆ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸ್ತಕ್ಕಂತಹ ಒಂದು ಪ್ರಶ್ನೆ. ಇದು ಮಾತ್ರ 2 ಅಂಕಕ್ಕೆ ಬರ್ತಕ್ಕಂತಹ ಪ್ರಶ್ನೆ. ಈಗಲೇ ಬರೆದಿಟ್ಟುಕೊಳ್ಳಿ, 2 ಮಾರ್ಕ್ಸ್ಗೆ ಸಮೀಕರಣ ಸರಿದೂಗಿಸುವಂತಹ ಪ್ರಶ್ನೆ 100% ಬಂದೇ ಬರುತ್ತೆ. ಇಲ್ಲಿ ನೀಡ್ತಕ್ಕಂಥ ಪ್ರಶ್ನೆ ಯಾವ ರೀತಿ ಇರುತ್ತೆ ಅಂತಂದರೆ, ಪದ ಸಮೀಕರಣ ರೂಪದಲ್ಲಿ ನೀಡಿ ಸಾಂಕೇತಿಕ ಸಮೀಕರಣ ಬರೆದು ಸರಿದೂಗಿಸಲಿಕ್ಕೆ ಕೇಳ್ತಕ್ಕಂಥ ಪ್ರಶ್ನೆ ಕೇಳ್ತಾರೆ. ಇಲ್ಲಾಂದ್ರೆ ವಾಕ್ಯದ ರೂಪದಲ್ಲಿ ಅಥವಾ ಒಂದು ಹೇಳಿಕೆಯ ರೂಪದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ರಾಸಾಯನಿಕ ಕ್ರಿಯೆ ಬಗ್ಗೆ ಬರೀತಾರೆ, ಹೇಳ್ತಾರೆ, ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಸಾಂಕೇತಿಕ ಸಮೀಕರಣ ಬರೆದು ಸರಿದೂಗಿಸ್ಲಿಕ್ಕೆ ಪ್ರಶ್ನೆ ಕೇಳ್ತಾರೆ. ಇದು 2 ಮಾರ್ಕ್ಸಿಗೆ 100% ಆಗಿ ಬರ್ತಕ್ಕಂತಹ ಕ್ವಶನ್. ತಾವು ಗಮನಿಸಿದ್ರಿ ಒಂದನೇ ಪಾಠದಲ್ಲಿ ಯಾವ್ಯಾವ ಪ್ರಶ್ನೆಗಳು ಬರ್ತವೆ ಅಂತ. ಇನ್ನು ನೆಕ್ಸ್ಟ್ ನೋಡ್ರಿ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂತಹ ಪ್ರಶ್ನೆಗಳು ಯಾವ ರೀತಿ ಇರ್ತಾವ ಅಂತ ಹೇಳಿ. ಲಿಟ್ಮಸ್ ಕಾಗದವನ್ನು ಬಳಸಿ ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಕ್ವಶನ್ಗಳನ್ನು ಕೇಳ್ತಾರೆ. ಯಾವ ರೀತಿ ಕೇಳ್ತಾರೆ ಅಂತಂದ್ರೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೊಟ್ಟು ದ್ರಾವಣಗಳನ್ನು ನೀಡಿ, ಈ ನೀಲಿ ಲಿಟ್ಮಸ್ ಕಾಗದವನ್ನು ಬಳಸಿ ನೀವು ನೀಡಿರ್ತಕ್ಕಂತಹ ದ್ರಾವಣಗಳು ಆಮ್ಲ, ಪ್ರತ್ಯಾಮ್ಲ, ಲವಣ, ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣ ಅಂತ ಹೇಗೆ ಗುರುತಿಸ್ತೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಇಲ್ಲ ಕೆಂಪು ಲಿಟ್ಮಸ್ ಕಾಗದವನ್ನು ನೀಡಿ ಆಮ್ಲ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣಗಳನ್ನು ಪತ್ತೆ ಹಚ್ಚಿ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಇನ್ನು ಮುಂದುವರೆದಂತೆ ಆಮ್ಲ ಪ್ರತ್ಯಾಮ್ಲಗಳ ರಾಸಾಯನಿಕ ಗುಣಗಳ ಬಗ್ಗೆ ಕ್ವಶನ್ ಕೇಳುವಂಥ ಸಾಧ್ಯತೆ ಇರುತ್ತೆ. ಲೋಹಗಳೊಂದಿಗೆ ಆಮ್ಲ ಪ್ರತ್ಯಾಮ್ಲಗಳ ವರ್ತನೆ, ಲೋಹದ ಕಾರ್ಬೋನೇಟ್ಗಳೊಂದಿಗೆ ಆಮ್ಲ ಪ್ರತ್ಯಾಮ್ಲಗಳ ವರ್ತನೆಯ ಮೇಲೆ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಂತಂದರೆ ತಟಸ್ಥೀಕರಣ ಕ್ರಿಯೆ, ಹೌದಾ? ಸೊ ತಟಸ್ಥೀಕರಣ ಕ್ರಿಯೆ ಅಂದರೆ ಏನು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮೀಕರಣವನ್ನು 1 ಮಾರ್ಕ್ಸ್ಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮಕ್ಕಳು ಇದನ್ನು ತಟಸ್ಥೀಕರಣ ಕ್ರಿಯೆಯನ್ನು ತಯಾರಿ ಮಾಡ್ಕೊಳ್ಬೇಕು. ಮುಂದಿನದಾಗಿ ದೈನಂದಿನ ಜೀವನದಲ್ಲಿ pHನ ಮಹತ್ವಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಪ್ರಶ್ನೆಯನ್ನು ಕೇಳ್ಬೋದು ಅಂತಂದ್ರೆ, ಪ್ರತ್ಯಾಮ್ಲೀಯ ಪೇಸ್ಟ್ ನೋಡ್ರಿ, ಹಲ್ಲು ಉಜ್ಜುವಾಗ ನಾವು ಪ್ರತ್ಯಾಮ್ಲೀಯ ಪೇಸ್ಟನ್ನೇ ಏಕೆ ಬಳಸಬೇಕು ಅಂತಕ್ಕಂತಹ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಕೇಳ್ತಾರೆ. ಇನ್ನು ವಿವಿಧ ವಸ್ತುಗಳಲ್ಲಿ ಇರತಕ್ಕಂತಹ ಆಮ್ಲಗಳು ಅಂದ್ರೆ ಉದಾಹರಣೆ ನಿಂಬೆಹಣ್ಣಿನಲ್ಲಿ ಇರ್ತಕ್ಕಂತಹ ಆಮ್ಲ ಯಾವುದು, ಆಮೇಲೆ ತುರಿಕೆ ಗಿಡದ ಚುಚ್ಚುವ ಕೂದಲುಗಳಿರತಕ್ಕಂತಹ ಆಮ್ಲ ಯಾವುದು. ಸೊ ಈ ರೀತಿಯ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಇನ್ನು ಮುಂದಿನದಾಗಿ pH ಹಾಳೆಯ ಪೂರ್ತಿ ಮಾಹಿತಿಯನ್ನು ತಾವು ತಿಳಿದುಕೊಂಡಿರಬೇಕಾಗ್ತದೆ. ಅಂದರೆ 0ರಿಂದ 6.9ರವರೆಗೆ ಏನಿರ್ತದೆ ಇದು ಆಮ್ಲೀಯ ಗುಣವನ್ನು ಹೊಂದಿರ್ತದೆ. 7 ಏನಿರ್ತದೆ ಇದು ತಟಸ್ಥ ಗುಣವನ್ನು ಹೊಂದಿರ್ತದೆ. 7.1ರಿಂದ 14ರವರೆಗೆ ಏನು ಹೊಂದಿರ್ತದೆ ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೇಳ್ತಕ್ಕಂಥ ಮತ್ತೊಂದು ಪ್ರಶ್ನೆ ಏನಂತಂದರೆ, 0ರಿಂದ 6.9 pH ವ್ಯಾಪ್ತಿಯನ್ನು ಹೊಂದಿರತಕ್ಕಂಥವುಗಳಲ್ಲಿ H+ ಅಯಾನುಗಳ ಸಾರತೆಯ ಬಗ್ಗೆ ಬರೀರಿ. ಆಮೇಲೆ 7.1ರಿಂದ 14 pH ಮೌಲ್ಯವನ್ನು ಹೊಂದಿರತಕ್ಕಂತಹ ದ್ರಾವಣಗಳ H+ ion ಮತ್ತು OH- ಅಯಾನ್ಗಳ ಸಾರತೆಯ ಬಗ್ಗೆ ಬರೀರಿ. ಇಂತಹ ಕ್ವಶನ್ಗಳನ್ನು ಸೊ ಪರೀಕ್ಷೆಯಲ್ಲಿ 1 ಅಂಕ ಅಥವಾ 2 ಅಂಕಗಳಿಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇದನ್ನು ತಯಾರಿ ಮಾಡಿಕೊಳ್ಳಿ. ಇನ್ನು ಮುಂದುವರೆದಂತೆ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಉತ್ಪನ್ನಗಳ ಬಗ್ಗೆ ಕೇಳ್ತಾರೆ. ಈ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಆ್ಯನೋಡ್ ಮತ್ತು ಕ್ಯಾಥೋಡ್ಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಅನಿಲಗಳು ಯಾವುವು ಅಥವಾ ಉತ್ಪನ್ನಗಳು ಯಾವುವು ಅಂತಕ್ಕಂತಹ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಮಕ್ಕಳು ತಯಾರಿ ಮಾಡ್ಕೊಳ್ಳಿ. ಇನ್ನು ಮುಂದುವರಿದಂತೆ ಇದೇ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದರೆ ಇನ್ನೊಂದು ಲವಣಗಳಿಗೆ ಸಂಬಂಧಪಟ್ಟಂತೆ ಇರತಕ್ಕಂಥ ಕ್ವಶನ್ಸ್. ಅವು ಏನೇನು ಕೇಳ್ತಾರೆ ಅಂತಂದರೆ ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಹೌದಾ? ಇವೇನು ಲವಣಗಳಿವೆ, ಇವುಗಳಲ್ಲಿ ಯಾವುದಾದರೂ ಒಂದು ಲವಣದ ಬಗ್ಗೆ ಏನು ಕೇಳ್ಬೋದು ಅಂತಂದ್ರೆ ರಾಸಾಯನಿಕ ಹೆಸರು ಕೇಳ್ಬೋದು, ರಾಸಾಯನಿಕ ಸೂತ್ರದ ಬಗ್ಗೆ ಕೇಳ್ಬೋದು, ಸಾಮಾನ್ಯ ಹೆಸರು ಕೇಳ್ಬೋದು, ತಯಾರಿಕಾ ವಿಧಾನದ ಬಗ್ಗೆ ಕೇಳ್ಬೋದು, ಉಪಯೋಗ ಕೇಳ್ಬೋದು, ಇಲ್ಲ ಎಲ್ಲ ಸೇರಿ ಕೇಳಬಹುದು. ಯಾವ ರೀತಿ? ಅಡುಗೆ ಸೋಡಾದ ರಾಸಾಯನಿಕ ಹೆಸರೇನು, ಅದರ ಅಣುಸೂತ್ರ ಬರೆಯಿರಿ, ಅಡುಗೆ ಸೋಡಾದ ತಯಾರಿಕೆಯ ವಿಧಾನ ತಿಳಿಸಿ, ಅದರ 2 ಅಥವಾ 3 ಉಪಯೋಗಗಳನ್ನು ಬರೆಯಿರಿ. ಈ ರೀತಿಯಾಗಿ ಕ್ವಶನನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇದು ಬಂದರೆ 2 ಮಾರ್ಕ್ಸ್ ಆರ್ 3 ಮಾರ್ಕ್ಸ್ಗೆ ಈ ಕ್ವಶನ್ ಬರುತ್ತೆ. ಸೊ ಮಕ್ಕಳು ಇದನ್ನು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ.
ಸೊ ಮುಂದಿನ ಪಾಠ ಯಾವುದು ಅಂತಂದರೆ ಜೀವಕ್ರಿಯೆಗಳು. ಸೊ ಜೀವಕ್ರಿಯೆಗಳು ಪಾಠದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಕೇಳ್ತಕ್ಕಂತಹ ಕ್ವಶನ್ ಏನಂತಂದರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗತಕ್ಕಂತಹ ಘಟನೆಗಳ ಬಗ್ಗೆ ಕೇಳ್ತಾರೆ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳ ಕಾರ್ಯಗಳ ಬಗ್ಗೆ ಕೇಳ್ತಾರೆ, ಆಮೇಲೆ ಮಾನವನ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ 100% ಆಗಿ ಇದ್ದೇ ಇರುತ್ತೆ. ಅದು 3 ಮಾರ್ಕ್ಸ್ಗೆ ಬರಬಹುದು ಅಥವಾ 2 ಮಾರ್ಕ್ಸ್ಗೂ ಬರಬಹುದು. ಸೊ ಹಾಗಾದರೆ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಏನಿರ್ಬೋದು ಅಂತಂದರೆ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಇರ್ತಕ್ಕಂತಹ ಬೇರೆ ಬೇರೆ ಭಾಗಗಳಿವೆಲ್ಲ, ಬಾಯಿ, ಜಠರ, ಸಣ್ಣ ಕರಳು, ಹೌದಾ? ಸೊ ಈ ಭಾಗಗಳಲ್ಲಿ ನಡೀತಕ್ಕಂತಹ ಜೀರ್ಣಕ್ರಿಯೆಗಳ ಬಗ್ಗೆ ಮತ್ತು ಅವುಗಳಲ್ಲಿರ್ತಕ್ಕಂತಹ ಕಿಣ್ವಗಳ ಕಾರ್ಯಗಳ ಬಗ್ಗೆ ಒಂದು ಯಾವಾಗಲೂ ಕ್ವಶನ್ ಇದ್ದೇ ಇರುತ್ತೆ. ಅದಕ್ಕೆ ಆ ಒಂದು ತಯಾರಿಯನ್ನು ತಾವು ಮಾಡಿಕೊಳ್ಬೇಕು. ಅದರಲ್ಲಿಯೂ ಸಹ ಈಗೀಗ ಜಾಸ್ತಿ ಕೇಳ್ತಕ್ಕಂಥ ಕ್ವಶನ್ ಏನಂತಂದರೆ ಸಣ್ಣ ಕರುಳಿನಲ್ಲಿ ನಡೀತಕ್ಕಂತಹ ಜೀರ್ಣಕ್ರಿಯೆಯ ಬಗ್ಗೆ ಜಾಸ್ತಿಯಾಗಿ ಎಕ್ಸಾಮ್ನಲ್ಲಿ ಕೇಳ್ತಾ ಇದ್ದಾರೆ. ಅದರ ತಯಾರಿ ಮಕ್ಕಳು ಮಾಡಿಕೊಳ್ಬೇಕು. ಸೊ ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ನ ವಿಭಜನೆ, ಹೌದಾ? ಸೊ ಇದೊಂದು ನಕ್ಷಾ ಹರಿವಿದೆ ಪುಸ್ತಕದಲ್ಲಿ, ತಾವೆಲ್ಲರೂ ಅದನ್ನು ಗಮನಿಸಿರಬಹುದು. ಗ್ಲೂಕೋಸ್ನ ವಿಭಜನೆ, ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ನ ವಿಭಜನೆ ಏನಿದೆ, ಈಸ್ಟ್ಗಳಲ್ಲಿ ಯಾವ ರೀತಿ ಗ್ಲೂಕೋಸ್ ವಿಭಜನೆ ಹೊಂದುತ್ತದೆ, ಸ್ನಾಯುಕೋಶಗಳಲ್ಲಿ ಯಾವ ರೀತಿ ವಿಭಜನೆ ಹೊಂದುತ್ತದೆ, ಮೈಟೋಕಾಂಡ್ರಿಯಾಗಳಲ್ಲಿ ನಡೀತಕ್ಕಂತಹ ಉಸಿರಾಟದ ಕ್ರಿಯೆ ಹೇಗಿರುತ್ತೆ ಅಂತಕ್ಕಂತಹ ಒಂದು ನಕ್ಷಾ ಹರಿವಿದೆ. ಸೊ ಆ ನಕ್ಷಾ ಹರಿವನ್ನು ಮಕ್ಕಳು ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ 1 ಮಾರ್ಕ್ಸ್ ಕೇಳ್ಬೋದು, ಅಥವಾ 2 ಅಂಕದ ಪ್ರಶ್ನೆಗಳಲ್ಲಿಯೂ ಅಥವಾ 1 ಮಾರ್ಕ್ಸ್ ಕ್ವಶನಲ್ಲಿಯೂ ಇದನ್ನು ಕೇಳಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಮುಂದುವರಿದಂತೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ವ್ಯತ್ಯಾಸಗಳ ಬಗ್ಗೆ ಕೇಳ್ತಾರೆ. ಹೃದಯದ ರಚನೆ, ಅದರಲ್ಲಿಯೂ ಇಮ್ಮಡಿ ಪರಿಚಲನೆಯ ಬಗ್ಗೆ ಗ್ಯಾರಂಟಿಯಾಗಿ ಕ್ವಶನ್ ಕೇಳೇ ಕೇಳ್ತಾರೆ. ಹೃದಯದ ರಚನೆಗೆ ಸಂಬಂಧಪಟ್ಟಂತೆ ಚಿತ್ರವನ್ನು ಕೇಳ್ತಾರೆ. ಇನ್ನು ಇಮ್ಮಡಿ ಪರಿಚಲನೆಗೆ ಸಂಬಂಧಪಟ್ಟಂತೆ ಇಮ್ಮಡಿ ಪರಿಚಲನೆ ಅಂದರೆ ಏನು, ಆ ಇಮ್ಮಡಿ ಪರಿಚಲನೆಯ ಮಹತ್ವದ ಬಗ್ಗೆ ಕೇಳ್ತಾರೆ. ಮುಂದುವರಿದಂತೆ ರಕ್ತನಾಳಗಳ ಬಗ್ಗೆ ಕ್ವಶನ್ ಕೇಳ್ತಾರೆ. ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳು, ಅವುಗಳ ವಿಶೇಷತೆಗಳ ಬಗ್ಗೆ ಕೇಳ್ತಾರೆ, ಅಥವಾ ಅಪಧಮನಿ ಅಭಿಧಮನಿಗಳ ನಡುವಿನ ವ್ಯತ್ಯಾಸ ಕೇಳ್ತಾರೆ. ಸೊ ಈ ರೀತಿಯಾಗಿ ರಕ್ತನಾಳಗಳ ಬಗ್ಗೆ ಕ್ವಶನನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಮುಂದುವರೆದಂತೆ ಸಸ್ಯಗಳಲ್ಲಿ ಸಾಗಾಣಿಕೆ. ಸೊ ಸಸ್ಯಗಳಲ್ಲಿ ಸಾಗಾಣಿಕೆಗೆ ಸಂಬಂಧಪಟ್ಟಂತೆ ಕ್ಸೈಲಮ್ ಇದರ ಕಾರ್ಯವೇನು, ಫ್ಲೋಯಮ್ ಇದರ ಕಾರ್ಯವೇನು ಕೇಳ್ತಾರೆ, ಅಥವಾ ಕ್ಸೈಲಮ್ ಮತ್ತು ಫ್ಲೋಯಮ್ಗಳ ನಡುವಿನ ವ್ಯತ್ಯಾಸವನ್ನು ಸಹ ಕೇಳುವಂಥ ಸಾಧ್ಯತೆ ಇರುತ್ತೆ. ಮುಂದುವರೆದಂತೆ ಸಸ್ಯಗಳಲ್ಲಿ ವಿಸರ್ಜನೆ 1 ಮಾರ್ಕ್ಸಿಗೆ ಕೇಳ್ತಾರೆ. ಸಸ್ಯಗಳಲ್ಲಿ ವಿಸರ್ಜನೆ ಯಾವ ರೀತಿ ನಡೆಯುತ್ತೆ, ಯಾವ ವಿಧಾನಗಳಿಂದ ಸಸ್ಯಗಳು ವಿಸರ್ಜನೆ ಮಾಡುತ್ತವೆ ಅಂತ ಕ್ವಶನ್ ಕೇಳ್ತಾರೆ. ಅದರ ಬಗ್ಗೆ ತಯಾರಿ ಮಾಡ್ಕೊಳ್ಬೇಕು. ಇನ್ನು ನೆಫ್ರಾನ್ಗೆ ಸಂಬಂಧಪಟ್ಟಂತೆ ನೆಫ್ರಾನ್ ಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಬಹುದು, ಅಥವಾ ನೆಫ್ರಾನ್ನಲ್ಲಿ ಮೂತ್ರದ ಉತ್ಪಾದನೆಯ ವಿಧಾನದ ಬಗ್ಗೆ ವಿವರಿಸಿ ಅಂತಕ್ಕಂಥ ಕ್ವಶನನ್ನು ಕೇಳಿದ್ರೆ 2 ಮಾರ್ಕ್ಸಿಗೆ ಇದನ್ನು ಕೇಳ್ತಾರೆ. ತಯಾರಿ ಮಾಡ್ಕೊಳ್ಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಕ್ವಶನ್. ಸೊ ನೆಕ್ಸ್ಟ್ ಚಾಪ್ಟರ್ ನೋಡೋಣ, ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠ.
ಇದರಲ್ಲಿ ನರಕೋಶದ ರಚನೆ ಮತ್ತು ಕಾರ್ಯದ ಬಗ್ಗೆ ಕ್ವಶನ್ ಕೇಳುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಸಂಸರ್ಗದ ಬಗ್ಗೆ ಜಾಸ್ತಿಯಾಗಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕ್ವಶನನ್ನು ಕೇಳಲಾಗಿದೆ, ಅದರ ಬಗ್ಗೆ ಗಮನ ಹರಿಸಬೇಕು. ಇದೇ ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ನೊಂದು ಕಾನ್ಸೆಪ್ಟ್ ಏನಂತಂದರೆ ಪರಾವರ್ತಿತ ಕ್ರಿಯೆ ಮತ್ತು ಪರಾವರ್ತಿತ ಚಾಪ. ಪರಾವರ್ತಿತ ಕ್ರಿಯೆಯ ಅರ್ಥ ಮತ್ತು ಪರಾವರ್ತಿತ ಚಾಪದ ಅರ್ಥ ಕೇಳ್ತಾರೆ. ಇನ್ನು ಪರಾವರ್ತಿತ ಕ್ರಿಯೆಯಲ್ಲಿ ಏನು ಸಂಜ್ಞೆಯ ಹರಿವು ಇದೆಯಲ್ಲ, ಆ ಸಂಜ್ಞೆಯ ಹರಿವಿನ ಬಗ್ಗೆ ಕ್ವಶನ್ ಕೇಳ್ತಾರೆ. ಚಿತ್ರಾಧಾರಿತ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಈ ಮಿದುಳು ಬಳ್ಳಿ ಏನಿದೆ ಅದು ಪರಾವರ್ತಿತ ಕ್ರಿಯೆಯ ಕೇಂದ್ರ ಆಗಿರ್ತದಲ್ಲ. ಸೊ ಆ ಪರಾವರ್ತಿತ ಕ್ರಿಯೆಯ ಕೇಂದ್ರ ಆಗಿರ್ತಕ್ಕಂತಹ ಮಿದುಳು ಬಳ್ಳಿಯಲ್ಲಿ ಯಾವ ರೀತಿಯಾಗಿ ಸಂಜ್ಞೆ ವರ್ಗಾವಣೆ ಆಗ್ತದೆ, ಯಾವ ಭಾಗದಿಂದ ಯಾವ್ಯಾವ ಭಾಗಕ್ಕೆ ವರ್ಗಾವಣೆ ಆಗ್ತದೆ, ಜ್ಞಾನವಾಹಿ ನರಕೋಶ, ಸಂಪರ್ಕ ಕಲ್ಪಿಸ್ತಕ್ಕಂಥ ನರಕೋಶ, ಕ್ರಿಯಾವಾಹಿ ನರಕೋಶ ಇದೆಯಲ್ಲ, ಸೊ ಅದನ್ನೆಲ್ಲ ಚೆನ್ನಾಗಿ ತಾವು ನೋಡ್ಕೊಳ್ಬೇಕು. ಮುಂದಿನದಾಗಿ ಮಾನವನ ಮಿದುಳು ಮತ್ತು ವಿವಿಧ ಭಾಗಗಳು ಮತ್ತು ಅವುಗಳ ಕಾರ್ಯಗಳು, ಹೌದಾ? ಸೊ ಮಹಾಮಸ್ತಿಷ್ಕ, ಅಣುಮಸ್ತಿಷ್ಕ, ಪಾನ್ಸು, ಮೆಡುಲ್ಲ ಏನು ಭಾಗಗಳಿವೆ ಮಿದುಳಿನ ವಿವಿಧ ಭಾಗಗಳು. ಸೊ ಅವುಗಳ ಕಾರ್ಯಗಳ ಬಗ್ಗೆ ಕೇಳುವಂಥ ಸಾಧ್ಯತೆ ಇರುತ್ತೆ. 2 ಮಾರ್ಕ್ಸಿಗೆ ತಯಾರಿ ಮಾಡ್ಕೊಳ್ಬೇಕು. ಮುಂದುವರೆದಂತೆ ಸಸ್ಯಗಳಲ್ಲಿ ಸ್ವತಂತ್ರ ಚಲನೆ ಮತ್ತು ಬೆಳವಣಿಗೆಯಿಂದ ಉಂಟಾಗುವಂಥ ಚಲನೆ 100% ಆಗಿ 2 ಮಾರ್ಕ್ಸ್ಗೆ ಬರ್ತಕ್ಕಂತಹ ಕ್ವಶನ್ ಇದಾಗಿದೆ, ಹೌದಾ? 2 ಮಾರ್ಕ್ಸ್ಗೆ ಸ್ವತಂತ್ರ ಚಲನೆ ಮತ್ತು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಚಲನೆಗೆ ಸಂಬಂಧಪಟ್ಟಂತೆ ಕ್ವಶನ್ ಕೇಳ್ತಾರೆ. ಇದರಲ್ಲಿ ಏನು ಜಾಸ್ತಿಯಾಗಿ ಕೇಳಿದಾರಪ್ಪ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನಲ್ಲಿ ಅಂದರೆ ಮುಟ್ಟಿದ್ರೆ ಮುನಿ ಸಸ್ಯಗಳಲ್ಲಿ ಉಂಟಾಗ್ತಕ್ಕಂತಹ ಚಲನೆ ಬಗ್ಗೆ ಕ್ವಶನನ್ನು ಕೇಳಲಾಗಿದೆ ಮತ್ತು ಅನುವರ್ತನ ಚಲನೆಗಳಿಗೆ ಸಂಬಂಧಪಟ್ಟಂತೆ ಕ್ವಶನನ್ನು ಕೇಳಲಾಗಿದೆ. ಆಮೇಲೆ ಬಳ್ಳಿಯ ಕುಡಿಗಳು ಆಧಾರವನ್ನು ಸುತ್ತಕ್ಕಂತಹ ರೀತಿ ಯಾವ ರೀತಿ ಇರುತ್ತೆ, ಅದು ಯಾಕೆ ಬಳ್ಳಿಯ ಕುಡಿ ಆಧಾರದ ಸುತ್ತ ಸುತ್ತು ಹೊಡೆಯುತ್ತೆ ಅಂತಕ್ಕಂಥ ಕ್ವಶನನ್ನು ಜಾಸ್ತಿಯಾಗಿ ಕೇಳಲಾಗಿದೆ. ಸೊ ಅದನ್ನು ತಾವು ತಯಾರಿ ಮಾಡ್ಕೊಳ್ಬೇಕು. ಇನ್ನು ಸಸ್ಯ ಹಾರ್ಮೋನ್ಗಳ ಕಾರ್ಯಗಳ ಬಗ್ಗೆ ಎಕ್ಸಾಮ್ನಲ್ಲಿ ಜಾಸ್ತಿಯಾಗಿ ಕೇಳಲಾಗಿದೆ. ಸೊ ಸಸ್ಯ ಹಾರ್ಮೋನ್ಗಳಲ್ಲಿ ಆಕ್ಸಿನ್ನು, ಜಿಬ್ಬರ್ಲಿನು, ಸೈಟೋಕೈನಿನ್ನು ಮತ್ತು ಆಬ್ಸಿಸಿಕ್ ಆಮ್ಲ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ 2 ಮಾರ್ಕ್ಸ್ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಇನ್ನು ಮಾನವನ ಅಂತಃಸ್ರಾವಕ ಗ್ರಂಥಿಗಳಾಗಿರ್ತಕ್ಕಂತಹ ಥೈರಾಯ್ಡ್ ಗ್ರಂಥಿ, ಪಿಟ್ಯೂಟರಿ ಗ್ರಂಥಿ, ಮೇದೋಜೀರಕ ಗ್ರಂಥಿ, ವೃಷಣಗಳು, ಅಂಡಾಶಯ, ಅಡ್ರಿನಲ್ ಗ್ರಂಥಿ. ಸೊ ಇವೆಲ್ಲ ಏನು ಗ್ರಂಥಿಗಳಿವೆ, ಈ ಗ್ರಂಥಿಗಳು ಸ್ರವಿಸ್ತಕ್ಕಂತಹ ಹಾರ್ಮೋನ್ಗಳ ಬಗ್ಗೆ ಕೇಳ್ತಾರೆ ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ, ತಯಾರಿ ಮಾಡ್ಕೋಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಯಾವುದಪ್ಪ ಅಂತಂದರೆ ವಿದ್ಯುತ್ ಶಕ್ತಿ ಪಾಠ. ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಮೇನ್ ಮೇನ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಸೊ ಈ ಪಾಠದಲ್ಲಿ ವಿದ್ಯುತ್ ಆವೇಶ, ವಿದ್ಯುತ್ ಪ್ರವಾಹ, ವಿಭವಾಂತರ, ರೋಧ, ರೋಧಶೀಲತೆ, ವಿದ್ಯುತ್ ಸಾಮರ್ಥ್ಯ. ನೋಡ್ರಿ ಎಷ್ಟೆಷ್ಟು ಹೇಳಿದಿನಲ್ಲ, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನೇನು ನೋಡ್ಕೋಬೇಕು ಅಂತಂದರೆ ವ್ಯಾಖ್ಯೆಯನ್ನು ನೋಡ್ಕೋಬೇಕು, ಏಕಮಾನಗಳಿದ್ದರೆ ಏಕಮಾನಗಳನ್ನು ನೋಡ್ಕೋಬೇಕು, ಸೂತ್ರ ಇದ್ದರೆ ಸೂತ್ರ ನೋಡ್ಕೋಬೇಕು, ಅಳೆಯಲು ಬಳಸುವ ಸಾಧನ ಕೆಲವೊಂದು ಕಷ್ಟ ಇದೆ ಅವತರನ್ನ ತಾವು ನೋಡ್ಕೊಳ್ಬೇಕು. ಇದು 1 ಮಾರ್ಕ್ಸ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನಲ್ಲಿ ಬರ್ತದೆ. MCQ questions ಇದನ್ನು ಕೇಳ್ತಾರೆ ಕ್ವಶನ್. ಆಮೇಲೆ ನೆಕ್ಸ್ಟ್ ಓಮ್ನ ನಿಯಮ ಇಂಪಾರ್ಟೆಂಟು, 2 ಮಾರ್ಕ್ಸಿಗೆ ಕೇಳ್ತಾರೆ. ಆಯ್ತಾ, ಗಣಿತೀಯ ಸೂತ್ರ. ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳು 1 ಮಾರ್ಕ್ಸಿಗೆ ಬರತಕ್ಕಂತಹ ಕ್ವಶನ್, 1 ಮಾರ್ಕ್ ಕ್ವಶನ್ನು, 1 ಅಂಕದ ಪ್ರಶ್ನೆಯಲ್ಲಿ ಇದನ್ನು ಕೇಳ್ತಾರೆ. ಮುಂದುವರೆದಂತೆ ರೋಧ ಅಂದರೆ ಏನು, ರೋಧವು ಅವಲಂಬಿಸಿರೋ ಅಂಶಗಳ ಬಗ್ಗೆ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಎಷ್ಟು ಮಾರ್ಕ್ಸಿಗೆ ಕೇಳ್ತಾರೆ ಅಂತಂದ್ರೆ 2 ಮಾರ್ಕ್ಸಿಗೆ ಅಥವಾ 3 ಮಾರ್ಕ್ಸಿಗೆ ಕೇಳ್ತಕ್ಕಂತಹ ಕ್ವಶನ್ ಇದು. ಸೊ ರೋಧವು ಅವಲಂಬಿಸಿರುವ ಅಂಶಗಳೇನಿದಾವೆ ಇವುಗಳ ಬಗ್ಗೆ ವಿವರಣೆ ಮೂಲಕ ಕೇಳ್ತಾರೆ ಅಥವಾ ಅನ್ವಯಿಕವಂತ ಪ್ರಶ್ನೆಯನ್ನು ಕೇಳ್ತಾರೆ. ಅನ್ವಯಿಕ ಪ್ರಶ್ನೆ, ಹೌದಾ? ಸೊ ಅನ್ವಯಿಕ ಪ್ರಶ್ನೆಯನ್ನು ಕೇಳ್ತಾರೆ, ಚೆನ್ನಾಗಿ ನೋಡ್ಕೊಳ್ಬೇಕು. ಇನ್ನು ವಿವಿಧ ವಸ್ತುಗಳ ರೋಧಶೀಲತೆಗೆ ಸಂಬಂಧಪಟ್ಟಂತೆ ಅನ್ವಯಿಕ ಪ್ರಶ್ನೆಗಳನ್ನು ಕೇಳ್ತಾರೆ. ನೋಡ್ರಿ, ರೋಧಶೀಲತೆಗೆ ಸಂಬಂಧಪಟ್ಟಂತೆ ಏನಿದೆ, ಒಂದು ಕೋಷ್ಟಕ ಇದೆ, ಒಂದು ಚಾರ್ಟ್ ಇದೆ ಪುಸ್ತಕದಲ್ಲಿ. ಅದು ಚಾರ್ಟನ್ನೇನು ಕಂಠಪಾಠ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದರ ಆ ಎಲ್ಲ ರೋಧಶೀಲತೆಯ ಸಂಖ್ಯೆಗಳೇನಿವೆ ಅವುಗಳನ್ನು ನೋಡಿಕೊಂಡ್ರೆ ಸಾಕು. ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಏನಂತಂದರೆ, ಈ ಪಾಠದಲ್ಲಿ 3 ಮಾರ್ಕ್ಸ್ ಅಥವಾ 4 ಮಾರ್ಕ್ಸಿಗೆ ಏನು ಬರುತ್ತೆ ಅಂತಂದರೆ ಸಮಸ್ಯೆ, ಗ್ಯಾರಂಟಿ, ಫಿಕ್ಸ್. ಹೌದಾ? ನೋಡ್ರಿ ಎಷ್ಟು ಶಬ್ದ ಯೂಸ್ ಮಾಡಿದ್ದೀನಲ್ಲ, ಅಂದ್ರೆ ಅಷ್ಟು ಥರೋ, ಅಷ್ಟು 100% ಸಮಸ್ಯೆ ಕೇಳೇ ಕೇಳ್ತಾರಂತ. ಹಾಗಾದ್ರೆ ಸಮಸ್ಯೆ ಎದ್ರ ಮೇಲೆ ಕೇಳ್ಬೋದು ಅಂತಂದ್ರೆ ಶಕ್ತಿಯ ಮೌಲ್ಯದ ಮೇಲೆ ಪ್ರಶ್ನೆಯನ್ನು ಕೇಳ್ಬೋದು. ಅಂದರೆ ಈ ಒಂದು ಫ್ರಿಜ್ ಇದೆ, ಅದು ಇಷ್ಟು ದಿನಗಳ ಕಾಲ ವಿದ್ಯುತ್ ಶಕ್ತಿಯನ್ನು ಬಳಕೆ ಮಾಡ್ತಿದೆ, ಇಷ್ಟು ಅದರದ ಸಾಮರ್ಥ್ಯವಿದೆ, ಇಷ್ಟು ದಿನಗಳ ಕಾಲ ಅದು ಬಳಕೆ ಆದರೆ ಬರ್ತಕ್ಕಂತಹ ಶಕ್ತಿಯ ಮೌಲ್ಯ ಎಷ್ಟು, ಎಷ್ಟು ವಿದ್ಯುತ್ ಬಿಲ್ ಬರುತ್ತೆ ಅಂತಕ್ಕಂಥ ಕ್ವಶನ್ ಇರುತ್ತಲ್ಲ, ಅದನ್ನು ಕೇಳ್ತಾರೆ. ಆಮೇಲೆ ರೋಧಕಗಳನ್ನು ಸರಣಿ ಮತ್ತು ಸಮಾಂತರದಲ್ಲಿ ಜೋಡಿಸಿ ಚಿತ್ರವನ್ನು ಕೊಟ್ಟು ಒಟ್ಟು ರೋಧ ಎಷ್ಟು ಅಂತಕ್ಕಂತಹ ಕ್ವಶನನ್ನು ಕೇಳ್ತಾರೆ. ಆಮೇಲೆ ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟು ಅಂತ ಕೇಳಬಹುದು. ಪ್ರತಿಯೊಂದು ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಗಳೆಷ್ಟು ಅಂತ ಸಮಾಂತರದಲ್ಲಿ ಇದ್ದಾಗ ಕೇಳ್ಬೋದು. ವಿಭವಾಂತರಗಳಿಗೆ ಸಂಬಂಧಪಟ್ಟಂತೆ ವಿಭವಾಂತರ ಕಂಡುಹಿಡಿತಕ್ಕಂತಹದ್ ಬಗ್ಗೆ ಕೇಳ್ಬೋದು. ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಕೇಳ್ಬೋದು. ರೋಧಶೀಲತೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಕೇಳಬಹುದು. ಇವೆಲ್ಲವುಗಳಿಗೆ ಕುರಿತಾಗಿ ಸಮಸ್ಯೆಗಳನ್ನು ತಯಾರಿ ಮಾಡಿಕೊಳ್ಳಿ. ಸೊ ಅದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ನಮ್ಮ ಚಾನಲ್ನಲ್ಲಿ ಭಾಳಷ್ಟು ವೀಡಿಯೋಗಳನ್ನು ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ, ಅದನ್ನು ಸಮಸ್ಯೆಗಳನ್ನು ನೋಡ್ಕೊಳ್ಳಿ. ಇನ್ನು ರೋಧಗಳ ಸರಣಿ ಮತ್ತು ಸಮಾಂತರ ಜೋಡಣೆಯ ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್, 2 ಮಾರ್ಕ್ಸ್ಗೆ ಕೇಳತಕ್ಕಂತಹ ಮತ್ತು ಭಾಳ ಸಾರಿ ಕೇಳಿರ್ತಕ್ಕಂತಹ ಕ್ವಶನ್ ಇದು. ಹೌದಾ? ಸರಣಿಯಲ್ಲಿ ರೋಧಕಗಳನ್ನು ಜೋಡಿಸಬಾರ್ದು, ಸಮಾಂತರದಲ್ಲಿ ಜೋಡಿಸಬೇಕು ಏಕೆ ಅಂತಕ್ಕಂಥದ್ದು. ಹೌದಾ? ಸೊ ನೆಕ್ಸ್ಟ್ ಏನಂತಂದ್ರೆ ಜೋಲ್ನ ಉಷ್ಣೋತ್ಪಾದನಾ ನಿಯಮ ಮತ್ತು ಅದರ ಸೂತ್ರ. ಓಮ್ನ ನಿಯಮ ಬರೆಯಿರಿ, ಸೂತ್ರ ಬರೀರಿ ಅಂತ ಕ್ವಶನ್ ಕೇಳ್ಬೋದು, ಅಥವಾ ಕ್ವಶನ್ ಒಳಗೆ ಜೋಲ್ನ ಉಷ್ಣೋತ್ಪಾದನಾ ನಿಯಮ ಬರೀರಿ ಅದರ ಸೂತ್ರ ಬರೀರಿ ಅಂತ ಕ್ವಶನ್ ಕೇಳ್ಬೋದು.
ಇನ್ನು ಮುಂದುವರಿದಂತೆ ವಿದ್ಯುತ್ ಫ್ಯೂಸ್ ಮತ್ತು ವಿದ್ಯುತ್ ಬಲ್ಬ್ನ ಕಾರ್ಯನಿರ್ವಹಣೆ, ವೆರಿ ವೆರಿ ಇಂಪಾರ್ಟೆಂಟ್. ಸೊ 4 ಮಾರ್ಕ್ಸಿನ ಕ್ವಶನ್ ಒಳಗೆ 2 ಮಾರ್ಕ್ಸ್ ಕ್ವಶನ್ಸ್ಗಳಲ್ಲಿ ಇವುಗಳನ್ನು ಕೇಳಬಹುದು. ವಿದ್ಯುತ್ ಫ್ಯೂಸ್ ಹೆಂಗೆ ಕೆಲಸ ಮಾಡ್ತದೆ, ವಿದ್ಯುತ್ ಬಲ್ಬ್ ಯಾವ ರೀತಿ ಉಷ್ಣೋತ್ಪಾದನಾ ಸಾಧನವಾಗಿ ಕಾರ್ಯನಿರ್ವಹಣೆ ಮಾಡ್ತದೆ, ಟಂಗ್ಸ್ಟನ್ ತಂತಿ ಬಗ್ಗೆ ಕ್ವಶನ್ನು. ಸೊ ಇಂಥವು ಸಣ್ಣ ಪುಟ್ಟ ಏನದಾವಲ್ಲ ಇವೆಲ್ಲವುಗಳನ್ನು ಅದರಲ್ಲಿ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಚಾಪ್ಟರ್ ಏನಂತಂದ್ರೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಸೊ ಈ ಪಾಠದಲ್ಲಿ ಕೇಳ್ತಕ್ಕಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಸ್ ಮತ್ತು ಕ್ವಶನ್ಸ್ಗಳನ್ನು ನೋಡ್ತಾ ಹೋದರೆ, ಕಾಂತಕ್ಷೇತ್ರ ಮತ್ತು ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳು. ಕಾಂತಕ್ಷೇತ್ರ ಅಂದರೆ ಏನಂತ ಕೇಳ್ತಾರೆ, ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾನೆ. ಕೇಳಿದರೆ ಎಷ್ಟು ಮಾರ್ಕ್ಸ್ ಕೇಳ್ತಾರಪ್ಪ ಅಂದರೆ 2 ಮಾರ್ಕ್ಸ್. ಭಾಳ ಸಾರಿ ಕೇಳಿದ್ದಾರೆ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಬಹುದು. ನೆಕ್ಸ್ಟ್ ಏನಂತಂದರೆ ದಿಕ್ಸೂಚಿಯ ಸಹಾಯದಿಂದ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ಗುರುತಿಸ್ತಕ್ಕಂತಹ ಏನು ಚಟುವಟಿಕೆ ಆಧಾರಿತ ಪ್ರಶ್ನೆ ಇದೆ, ಇದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಇದನ್ನು ಚೆನ್ನಾಗಿ ತಯಾರಿ ಮಾಡ್ಕೋಬೇಕು. ಇದಕ್ಕೆ ಚಟುವಟಿಕೆ ಆಧಾರಿತ ಪ್ರಶ್ನೆ ಅಂತ ಹೇಳಿ ಕರೀತಾರೆ. ಸೊ ಇದು ಮೋಸ್ಟ್ ಪ್ರಾಬಬ್ಲಿ 2 ಅಥವಾ 3 ಮಾರ್ಕ್ಸಿಗೆ ಕೇಳ್ತಕ್ಕಂತಹ ಒಂದು ಕ್ವಶನ್. 2 ಅಥವಾ 3 ಮಾರ್ಕ್ಸಿಗೆ ಕೇಳ್ತಕ್ಕಂತಹ ಕ್ವಶನ್ ಇದಾಗಿದೆ. ಇದನ್ನು ಹೊರತುಪಡಿಸಿ ಇನ್ನೊಂದಿದೆ ಚಟುವಟಿಕೆ, ಅದನ್ನು ನೋಡೋಣ ನೆಕ್ಸ್ಟ್. ಇದು ನೆಕ್ಸ್ಟ್ ಬರ್ತದೆ ಬಲಗೈ ಹೆಬ್ಬೆರಳು ನಿಯಮ ಅಥವಾ ಮ್ಯಾಕ್ಸ್ವೆಲ್ ಕಾರ್ಕ್ ಸ್ಕ್ರೂ ನಿಯಮ ಅಂತ ಹೇಳಿ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಅನ್ವಯಿಕ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಅನ್ವಯಿಕ ಪ್ರಶ್ನೆ ಯಾವ ರೀತಿ ಇರುತ್ತೆ ಅಂತಂದರೆ, ಒಂದು ಮಂಡಲವನ್ನು ಕೊಟ್ಟಿರ್ತಾರೆ. ಸೊ ಆ ಮಂಡಲದಲ್ಲಿ ವಿದ್ಯುತ್ ಪ್ರವಹಿಸುವಿಕೆ ದಿಕ್ಕನ್ನು ಕೊಟ್ಟಿರ್ತಾರೆ. ಒಂದು ಎಕ್ಸು ಮತ್ತು ಇನ್ನೊಂದು ವೈ ಬಿಂದು ಅಂತ ಕೊಟ್ಟಿರ್ತಾರೆ. ಎಕ್ಸ್ ಬಿಂದುವಿನಲ್ಲಿ ವಿದ್ಯುತ್ ಪ್ರವಹಿಸುವಿಕೆ ದಿಕ್ಕು ಮತ್ತು ವೈನಲ್ಲಿ ವಿದ್ಯುತ್ ಪ್ರವಹಿಸುವಿಕೆಯ ದಿಕ್ಕನ್ನು ನೋಡಿಕೊಂಡು ಇದರ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕು ಯಾವುದು ಅಂತ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಯನ್ನು ಬಂದಿದ್ದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಅದಕ್ಕೆ ಉತ್ತರವನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಏನಂತಂದರೆ ಈ ಬಲಗೈ ಹೆಬ್ಬೆರಳು ನಿಯಮದ ಬಗ್ಗೆ ಬರೀರಿ, ನಿಯಮವನ್ನು ಬರೀರಿ ಅಂತಕ್ಕಂಥ ಕ್ವಶನನ್ನು 1 ಮಾರ್ಕ್ಸಿಗೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಆದರೆ ಜಾಸ್ತಿಯಾಗಿ ಇದನ್ನು ಅನ್ವಯಿಕ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಮುಂದಿನದಾಗಿ ಏನಂತಂದರೆ ನೇರವಾಹಕದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳು. ಹೌದಾ? ನೇರವಾಹಕದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳ ಚಿತ್ರವನ್ನು ಕೇಳ್ತಾರೆ. ಬಿಟ್ಟರೆ ಚಿತ್ರ ಕೇಳಿಲ್ಲಪ್ಪ ಅಂತಂದ್ರೆ ಆ ನೇರವಾಹಕದ ಸುತ್ತಲೂ ಉಂಟಾಗುವಂತಹ ಕಾಂತೀಯ ಬಲರೇಖೆಗಳ ಗುಣಗಳು ಯಾವ ರೀತಿ ಇರ್ತಾವೆ, ಏಕಕೇಂದ್ರೀಯ ವೃತ್ತಗಳಲ್ಲಿ ಉಂಟಾಗ್ತಕ್ಕಂಥದ್ದು ಏನು ಕಾಂತಕ್ಷೇತ್ರ ಇದೆಯಲ್ಲ ಅದರ ಗುಣಗಳ ಬಗ್ಗೆ ಕೇಳ್ತಾರೆ. ಸೊ ಜಾಸ್ತಿ ಕೇಳಿರ್ತಕ್ಕಂಥ ಕ್ವಶನ್ ಈ ಪಾಠದಲ್ಲಿ ಏನಂತಂದ್ರೆ ಸೊಲನೈಡ್ ಬಗ್ಗೆ ಕೇಳ್ತಾರೆ. ಸೊಲನೈಡ್ ಅದರ ಅರ್ಥ ಏನು ಆಯ್ತಾ, ಅದರ ಗುಣಗಳು, ಸೊಲನೈಡ್ನ ಗುಣಗಳ ಬಗ್ಗೆ ಎಕ್ಸಾಮ್ನಲ್ಲಿ ಕೇಳಲಾಗಿದೆ. ವೃತ್ತಾಕಾರದ ವಾಹಕ ಸುರುಳಿಯ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳು. ನೋಡ್ರಿ, ಈ ಒಂದು ಪಾಠದಲ್ಲಿ ನೇರ ವಾಹಕದ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳು, ಸುರುಳಿ ವಾಹಕದ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳು, ದಂಡಕಾಂತದ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳು, ಸೊಲನೈಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಗಳು. ನೋಡ್ರಿ, ಎಲ್ಲ ಕಾಂತೀಯ ಬಲರೇಖೆಗಳ ಗುಣಗಳ ಬಗ್ಗೆ ಕೇಳಾರ. ಇದನ್ನೆಲ್ಲತ್ರನ್ನು ಚೆನ್ನಾಗಿ ತಯಾರಿ ಮಾಡ್ಕೊಡ್ರಿ, ಒಂದು ಮಾತ್ರ ಫಿಕ್ಸ್ ಕೇಳ್ತಾರೆ. ನೆಕ್ಸ್ಟ್ ಏನಂತಂದ್ರೆ ಫ್ಲೆಮಿಂಗನ ಎಡಗೈ ನಿಯಮ.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಪ್ರವಾಹವಿರುವ ವಾಹಕವು ಬಲವನ್ನು ಅನುಭವಿಸುತ್ತದೆ ಅಂತಕ್ಕಂತಹ ಚಟುವಟಿಕೆ ಆಧಾರಿತ ಏನು ಪ್ರಶ್ನೆ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ಸಾರಿ ಏನು ಮಾಡಿದೆ ಅಂತಂದರೆ ಚಟುವಟಿಕೆ ಆಧಾರಿತ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇದನ್ನು ಸಹ ತಾವು ಚೆನ್ನಾಗಿ ತಯಾರಿ ಮಾಡ್ಕೋಬೇಕು. ಇದು 3 ಮಾರ್ಕ್ಸ್ಗೆ ಬರ್ತಕ್ಕಂತಹ question, 3 marks question, very very important. ಇನ್ನು ಮುಂದುವರೆದಂತೆ ಈ ಪಾಠದಲ್ಲಿ ಕೇಳ್ತಕ್ಕಂತಹ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಏನಂತಂದರೆ ವಿದ್ಯುತ್ ಫ್ಯೂಸ್ ಮತ್ತು ಭೂ ಸಂಪರ್ಕ ತಂತಿಯ ಕಾರ್ಯಗಳ ಬಗ್ಗೆ ಎಕ್ಸಾಮಲ್ಲಿ ಕೇಳ್ತಾರೆ. ಎಷ್ಟು ಮಾರ್ಕ್ಸ್ ಅಂತ 2 ಮಾರ್ಕ್ಸಿಗೆ ಕೇಳಬಹುದು, 3 ಮಾರ್ಕ್ಸಿಗೂ ಕೇಳಬಹುದು. ಹೆಂಗಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ನಾವು, ಹೌದಾ? ಸೊ ಅದನ್ನು ತಯಾರಿ ಮಾಡ್ಕೊಳ್ಳಿ, ಫ್ಯೂಸ್ ಯಾವ ರೀತಿ ಕೆಲಸ ಮಾಡ್ತದೆ ಮತ್ತು ಭೂ ಸಂಪರ್ಕ ತಂತಿಯ ಕಾರ್ಯಗಳೇನು ಅನ್ನೋಂಥದ್ದು. ಇನ್ನು ಈ ಪಾಠದ ಕೊನೆಯ ಕಾನ್ಸೆಪ್ಟ್ ಏನಂತಂದ್ರೆ ಓವರ್ಲೋಡ್, ಹೌದಾ? ಇದನ್ನು 1 ಮಾರ್ಕ್ಸಿಗೆ ಕೇಳ್ತಾರೆ, ಇಲ್ಲ 2 ಮಾರ್ಕ್ಸಿಗೂ ಕೇಳಬಹುದು. ಓವರ್ಲೋಡ್ ಹೇಗೆ ಉಂಟಾಗುತ್ತದೆ ಅಂತ ಕೇಳಬಹುದು. ಹ್ರಸ್ವ ಮಂಡಲ ಎಂದರೇನು ಅಂತ ಕೇಳಬಹುದು. ಸೊ ಓವರ್ಲೋಡ್ ಉಂಟಾಗಲಿಕ್ಕೆ ಕಾರಣಗಳೇನು ಅಂತ ಕೇಳಬಹುದು. ಓವರ್ಲೋಡ್ ಉಂಟಾಗದಂತೆ ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬಹುದು ಅಂತಕ್ಕಂತಹ ಪ್ರಶ್ನೆಯನ್ನು ಕೇಳಬಹುದು ಅಲ್ಲ. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ತಾವುಗಳು ವಿಜ್ಞಾನ ಭಾಗ 1ರಲ್ಲಿ ಬರ್ತಕ್ಕಂತಹ ಏನು 6 ಪಾಠಗಳಿವೆ, ಆ 6 ಪಾಠಗಳಲ್ಲಿ ಯಾವ ಯಾವ ಪರಿಕಲ್ಪನೆಗಳು ಮತ್ತು ಯಾವ ಯಾವ ರೀತಿಯಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು ಅನ್ನುವಂಥದ್ದನ್ನು ಸವಿವರವಾಗಿ pin to pin, point to point ನಾನು ನಿಮಗೆ ಹೇಳ್ತಾ ಹೋಗಿದ್ದೀನಿ. ಯಾವ್ಯಾವ ಪಾಯಿಂಟ್ಸ್ಗಳನ್ನು ಅಥವಾ ಯಾವ್ಯಾವ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಬಹುದು ಮತ್ತು ಅವುಗಳಿಗೆ ನೀಡಬಹುದಾದಂತಹ ಅಂಕಗಳು ಯಾವುವು ಅಂಥೇಳಿ. ಇನ್ನು ನಾಳೆ ಮತ್ತೊಂದು ವಿಡಿಯೋವನ್ನು ನಾನು ನಿಮ್ಮ ಸಲುವಾಗಿ ಮಾಡಿ ಹಾಕ್ತೀನಿ. ಅದು ಯಾವುದಕ್ಕೆ ಸಂಬಂಧಪಟ್ಟದ್ದು ಇರ್ತದೆ ಅಂತಂದರೆ, ವಿಜ್ಞಾನ ಭಾಗ 2ರಲ್ಲಿ ಬರ್ತಕ್ಕಂತಹ ಏನು ಪಾಠಗಳಿವೆ, 7 ಪಾಠಗಳು. ಆ 7 ಪಾಠಗಳಲ್ಲಿ ಇದೇ ರೀತಿ ಯಾವ್ಯಾವ ಪಾಠ, ಯಾವ್ಯಾವ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ, ಎಷ್ಟು ಮಾರ್ಕ್ಸ್ದು ಕೇಳ್ತಾರೆ ಅನ್ನುವಂಥದ್ದನ್ನು ನಾಳಿನ ಒಂದು ವಿಡಿಯೋದಲ್ಲಿ ನಾನು ಮಾಡಿ ಹಾಕ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಸಹಾಯಕಾರಿ ಆಗ್ತದ ಅಂತಕ್ಕಂತಹ ಒಂದು ಆಶಾಭಾವನೆಯಿಂದ ಸೊ ನಾ ಈ ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತೀನಿ. ಸೊ ತಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಅವಶ್ಯಕವಾಗಿ ಹಾಕಿ, ಮತ್ತೇನಾದರೂ ಹೇಳೋದಿದ್ದರೆ ಅಥವಾ ಹೇಳ್ತಕ್ಕಂತಹ ವಿಧಾನದ ಬಗ್ಗೆ ಏನಾದರೂ ತಮಗೆ ಕಮೆಂಟ್ಸ್ಗಳಿದ್ದರೆ ತಿಳಿಸಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶುಭ ಸಂಜೆ, ಆಲ್ the best, ಒಳ್ಳೆಯದಾಗಲಿ.